ಇವತ್ತಿನ ದಿನದಂದು ವಾತಗೂಟಿಯನ್ನು ಕಟ್ಟುವುದು ಹೇಗೆ ಎಂದು ತಿಳಿಸಿಕೊಡುತ್ತಿದ್ದೇವೆ. ಮೊದಲನೇದಾಗಿ ಗೂಟಿ ಮಾಡುವುದಕ್ಕಿಂತ ಮುಂಚೆ ಚೆನ್ನಾಗಿ ಬೆಳೆದಿರುವಂತಹ ರೆಂಬೆಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಆಯ್ಕೆ ಮಾಡಿಕೊಂಡ ರೆಂಬೆಯನ್ನು ಗೂಟಿ ಮಾಡುವ ಜಾಗದಲ್ಲಿ ಸುತ್ತಮುತ್ತ ಇರುವಂತಹ ಎಲೆಗಳನ್ನು ತೆಗೆಯಬೇಕು. ತೆಗೆದ ಮೇಲೆ ಕಣ್ಣುಗಳನ್ನು ಗಮನಿಸಬೇಕು. ಕಣ್ಣುಗಳಿಗೆ ಗೂಟಿ ಮಾಡುವುದರಿಂದ ಕಣ್ಣಿನ ಪಕ್ಕದಲ್ಲಿ ವೃತ್ತಾಕಾರದಲ್ಲಿ ಬಡ್ಡಿಂಗ್ ನೈಫ್ ಅಥವಾ ಸ್ವಚ್ಛವಾದ ಹರಿತವಾದ ಚಾಕುವಿನಿಂದ ರೌಂಡಾಗಿ ತೊಗಟೆ ಬರುವಂತೆ ಕಟ್ ಮಾಡಿಕೊಳ್ಳಬೇಕು. ನಂತರ ಬಿಳಿ ಕವರನ್ನು ತೆಗೆದುಕೊಂಡು ಕಟ್ ಮಾಡಿರುವಂತಹ ರೆಂಬೆಯ ಕೆಳಭಾಗದಲ್ಲಿ ಸೆಣಬಿನ ಸಹಾಯದಿಂದ ಗಾಳಿಯು ಆಡದಂತೆ ಗಟ್ಟಿಯಾಗಿ ಕಟ್ಟಬೇಕು. ನಂತರ ಅದಕ್ಕೆ ಚೆನ್ನಾಗಿ ಹದಗೊಳಿಸಿದ ಎಲೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಮರಳು ಮಿಶ್ರಣ, ತೆಂಗಿನ ನಾರಿನ ಪುಡಿ ಹಾಕಿ ಮಿಶ್ರಣವನ್ನು ಕೈಯಿಂದ ಹಿಂಡಿದರೆ ಸಾಕಷ್ಟು ತೇವಾಂಶವಿರಬೇಕು, ಆದರೆ ನೀರು ಜಿನುಗಬಾರದು. ಇದನ್ನು ಬಿಳಿಯ ಕವರ್ನಲ್ಲಿ ಹಾಕಿ ಗಟ್ಟಿಯಾಗಿ ಗಾಳಿ ನೀರು ಆಡದಂತೆ ಕಟ್ಟಬೇಕು. ಈ ರೀತಿ ಕಟ್ಟಿದರೆ ಹದಿನೈದು ದಿನಗಳ ನಂತರ ಇದು ಬೇರು ಬಿಡುತ್ತದೆ. ಆಗ ವಾತಗೂಟಿಯು ಯಶಸ್ವಿಯಾಗಿರುತ್ತದೆ. ಧನ್ಯವಾದಗಳು.